ಸಾಧನೆಯಲ್ಲಿ ಮುಂದುವರೀರಿ.
ಏ ಇವರೆಲ್ಲ ಬಿಸ್ನೆಸ್ ಮಾಡಕ್ಕೆಂತಾರ ಅನ್ಕೊಂಡ್ಬರ್ತಾರೆ.
ಹೇ ಇಲ್ಲ ಗುರುಗಳೇ, ಅಷ್ಟೊಂದ್ ಜನ ಅನ್ಕೊಂಡಿದಾರೆ ಗುರುಗಳೇ.
ಇಲ್ಲ. ಆ, ಎಷ್ಟು
ಆ, ಅದು ತಪ್ಪು ಗುರುಗಳೇ. ಅದು ಇವತ್ತು ಬರೀ ಎಲ್ ಕೆ ಜಿ ಮಗು ಸೇರ್ಸ್ಬೇಕು ಅಂದ್ರೆ ಮೂವತ್ ಸಾವಿರ ಡೊನೇಷನ್ ತಗೋತಾರೆ.
ಕೊಡ್ಲೇಬೇಕು.
ಇವ್ರು ಹತ್ ಸಾವಿರ ಕೊಡೋದಿಕ್ಕೆ ಐದ್ ಸಾವಿರ ಕೊಡೋದಿಕ್ಕೆ ಹಿಂದೆ ಮುಂದೆ ನೋಡ್ತಾರೆ ಅಂತಂದ್ರೆ ಅದು ಅವರಲ್ಲಿ ಇನ್ನೂ ಜ್ಞಾನ ಬಂದಿಲ್ಲ ಅಂತ ನನಗೆ ಅನಿಸ್ತದೆ.
ಕಾಲ ಟೈಮ್ ಬಂದಿಲ್ಲ, ಸಮಯ ಬಂದಿಲ್ಲ.
ಟೈಮ್ ಬಂದಿಲ್ಲ ಅವರು. ಯಾಕೆಂದ್ರೆ ಕಷ್ಟದಲ್ಲಿ ಸಿಗಾಕೊಂಡಿಲ್ಲ, ಕಷ್ಟದಲ್ಲಿ ಸಿಗಾಕೊಂಡಾಗ ಗೊತ್ತಾಗ್ತದೆ ಆಧ್ಯಾತ್ಮಿಕ ಬರ್ಲೇಬೇಕು ಅನ್ನೋದು ಗೊತ್ತಾಗ್ತದೆ.
ಎಲ್ಲ ಸಿಗಾಕೊಂಡಿರ್ತಾರೆ, ಬೇರೆ ಕಡೆಗೆಲ್ಲ ಸುತ್ತಾಕ ಹೋಗಿರ್ತಾರೆ, ಅದೆಲ್ಲ ಕಳ್ಕೊಂಡ್ ಬಂದಿರ್ತಾರೆ.
ಹಾ ಇವತ್ತು ಒಂದು ಟ್ರಿಪ್ ಹೋಗ್ತೀವಿ ಅಂತಂದ್ರೆ ಐದ್ ಸಾವಿರ ಹತ್ ಸಾವಿರ ಇಲ್ದೇನೆ ಟ್ರಿಪ್ ಮಾಡಕ್ಕಾಗಲ್ಲ ಇವರು,
ಹೌದೌದು.
ಅಲ್ಲ.
ಬರೀ ಒಂದ್ ತಿಂಗಳಲ್ಲಿ.
ಹ್ಮ್.
ಆದ್ರೆ ಗುರುಗಳು ಕೊಡ್ತಾ ಇರ್ತಕ್ಕಂಥದ್ದು ಇಡೀ ನಮ್ಮ ಜೀವನವನ್ನೇ ಬದಲಾವಣೆ ಮಾಡ್ತಕ್ಕಂಥದ್ದು.
ಇವ್ರು ಏನಾದ್ರೂ ಬೆಂಗಳೂರಿಗೆ ಬಂದ್ರೆ ಒಂದು ಲಾಡ್ಜ್ ಬುಕ್ ಮಾಡಿದ್ರೆ ಐದ್ ಸಾವಿರ ಹೋಗುತ್ತೆ.
ಮತ್ತೆ
ಹೌದು ಹೌದು.
ಆ, ಒಂದ್ ದಿವ್ಸಕ್ಕೆ ಐದ್ ಸಾವಿರ ಕಳೆದು ಬರ್ತಾರೆ.
ಹೌದು ಹೌದು ಗುರುಗಳೇ, ಅಂತದ್ರಲ್ಲಿ ಜನನ ಮರಣ ಚಕ್ರದಿಂದ ಬಿಡುಗಡೆ ಆಗ್ತಕ್ಕಂಥ ಆತ್ಮವಿದ್ಯೆಯನ್ನ ಕೊಡ್ತಾರೆ ಅಂತಂದ್ರೆ ಅದು ಕೋಟಿಗಿಂತ ಕೋಟಿಗಿಂತ ಮಿಗಿಲಾದಂಥದ್ದು.
ಆ ಇವ್ರು ಅದಕ್ಕೆ ಬೆಲೆ ಕಟ್ತಾರಲ್ಲ ಇವ್ರು. ಅಲ್ಲ, ನಾವು ಕೊಡೋ ವಿದ್ಯೆಗೆ ಇವ್ರು ಬೆಲೆ ಕಟ್ತಾರಲ್ಲ.
ಹಾ ಇವತ್ತು ಗುರುಗಳು ಯೂಟ್ಯೂಬ್ ಚಾನೆಲ್ ಮಾಡ್ತಾ ಇದಾರೆ, ಇವತ್ತು ಗುರುಕುಲ ಮಾಡ್ತಾ ಇದಾರೆ, ಇವ್ರ ಉದ್ದೇಶಕ್ಕೋಸ್ಕರ ಮಾಡ್ತಾ ಇದಾರೆ.
ಆ.
ಅನ್ಯತೆ ಯಾವುದೇ ರೀತಿ ಭಾವಿಸ್ಬೇಡ್ರಿ. ಬೇಕಾದ್ರೆ ಬಂದು ಇಲ್ಲೆಲ್ಲ ವಾಸ್ತವ ನೋಡ್ರಿ, ವಾಸ್ತವ ನೋಡಿ ಆಮೇಲೆ ಡಿಸೈಡ್ ಮಾಡ್ರಿ ನೀವು.